Please subscribe to our channel and do not forget to press the bell icon.
ಬನ್ನೀರಿ school ಆರ್ಕೆಸ್ಟ್ರಾಕ್ಕೆ, ಬನ್ನೀರಿ ಬನ್ನೀರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಟೀಮ್ ಬಂದು ವಿದ್ಯಾರ್ಥಿಗಳಿಗೆ ಒಂದು ಹೊಸ ವರ್ಷದಲ್ಲಿ ಒಂದು ಹೊಸತನವನ್ನು ಅದರ ಮುಖಾಂತರ ಮನೋರಂಜನೆ ನೀಡಿರ್ತಾರೆ. ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬಾ ಆನಂದವನ್ನು ಪಟ್ಟಿರ್ತಾರೆ. ಇದೆಲ್ಲ ಇದು ಪಠ್ಯೇತರ ಆ, ವಿಚಾರವಾಗಿಯೂ ಸಹ ಅದ್ಭುತವಾದಂತಹ ಕಾರ್ಯಕ್ರಮ. ಈ ಒಂದೆರಡು ಮಾತು ಹೇಳೋದಕ್ಕೆ ಆ, ಅವಕಾಶ ಮಾಡಿಕೊಟ್ಟಂತಹ ಲೆವೆನ್ ಟಿವಿ ಚಾನೆಲ್ ಅವರಿಗೆ ಧನ್ಯವಾದಗಳು.
ತುಂಬಾ ಚೆನ್ನಾಗಿತ್ತು, ಎಲ್ಲ ತುಂಬಾ ಎಂಜಾಯ್ ಮಾಡಿದ್ರು. ಆ, ಮಕ್ಕಳಿಗೆ ಆ, ಪಾಠ ಓದೋ ಬರೆಯೋದಕ್ಕಿಂತ ಹೆಚ್ಚಾಗಿ ಜ್ಞಾನೇಂದ್ರಿಯಗಳ ಮೂಲಕ ಅವ್ರಿಗೆ ಕಲಿಕೆ ಆಗೋದ್ರಿಂದ ಅದು ಹೆಚ್ಚು ಮ್, ಸ್ಮೃತಿ ಪಟಲದಲ್ಲಿ ಉಳ್ಕೊಂಡು ಅವರು ಎಕ್ಸಾಮ್ಸ್ ಅಲ್ಲೂ ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಆ, ಜೊತೆಗೆ ಎಂಜಾಯ್ ಮಾಡ್ಕೊಂಡು ಕಲಿಯೋದ್ರಿಂದ ತುಂಬಾ ಜನ ದಿನ ನೆನಪಲ್ಲಿರುತ್ತೆ. ಇದೆಲ್ಲ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಟೋದಕ್ಕೆ ಎ ಲೆವೆನ್ ಟಿವಿ ಅವ್ರಿಗೆ ತುಂಬಾ thanks.
A eleven YouTube channel ವತಿಯಿಂದ ನಮ್ಮ ಮಕ್ಕಳಿಗೆ ತುಂಬ ಎಂಟರ್ಟೈನ್ಮೆಂಟ್ ಅನಿಸ್ತು. ಏಕೆಂದರೆ ಆಟದ ಮೂಲಕ ಕಲಿಕೆನೂ ಆಯಿತು, ಜೊತೆಗೆ ಹಾಡಿನ ಮೂಲಕ ಮಕ್ಕಳು ತುಂಬ ಕಲಿಕೆನ ಕಲಿತರು. ಇದರಿಂದ ನಮ್ಮ ಏಕಾಗ್ರತೆನ ಹೆಚ್ಚಿಸ್ ಮಕ್ಕಳ ಏಕಾಗ್ರತೆ ಹೆಚ್ಚಿಸಕ್ಕೆ ಒಳ್ಳೆ ಉತ್ತಮ ಅವಕಾಶ ಅಂತ ಹೇಳ್ಬೋದು.
पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। है, पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है।
पटना है जी पटना है जी पटना है जी पटना है पटना पटना है जी पटना है जी पटना है जी पटना। थोड़े दिन की बात और है, जमकर खूब पढ़ेंगे हम। इम्तिहान में ताल ठोक कर कुश्ती खूब लड़ेंगे हम। है पटना है जी पटना है, हमको ऊपर चढ़ना है। पटना है जी पटना है, हमको ऊपर चढ़ना है। पटना है जी पटना है जी पटना है जी पटना है पटना पटना है जी पटना है जी पटना है जी पटना। थोड़े दिन की बात और है, जमकर खूब पढ़ेंगे हम। इम्तिहान में ताल ठोक कर कुश्ती खूब लड़ेंगे हम। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पटना है जी पटना है जी पटना है जी पटना पटना। फिर गर्मी की छुट्टी होगी, होंगे मौज मजे के दिन। पिक्चर होगी, पिकनिक होगी, होंगे सब मस्ती के दिन। पटना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है जी पढ़ना है जी पढ़ना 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 है जी पढ़ना है जी पढ़ना है जी पढ़ना। फिर गर्मी की छुट्टी होगी, होंगे मौज मजे के दिन। पिक्चर होगी, पिकनिक होगी, होंगे जब मस्ती के दिन। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। मेहनत से क्या डरना है, पढ़ना है जी पढ़ना है। पापा मम्मी से लेने हैं फिर तो हमको खूब इनाम। मेहनत करने वालों की तो सदा मदद करते भगवान। पढ़ना है जी पढ़ना है, पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है जी पढ़ना है जी पढ़ना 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 है जी पढ़ना है जी पढ़ना है जी पढ़ना। ಈಗ ಒಂದು ಮಾತು.
ಯೂಟ್ಯೂಬ್ ಚಾನಲ್ ವತಿಯಿಂದ ಇವತ್ತು ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ. ಮಕ್ಕಳಿಗೆ ಕಲಿಯೋದಕ್ಕೆ ತುಂಬ ವೆರೈಟಿ ಆಗಿತ್ತು. ಮತ್ತು ಇದರಿಂದ ಮಕ್ಕಳು ಇಂಟ್ರೆಸ್ಟಾಗಿ ಎಲ್ಲ ಪೊಯಮ್ಮು ಮತ್ತು ಟೇಬಲ್ಸು ಅವ್ರಿಗೆ ಕಲಿಕೆಯಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವ್ ಇಂಟ್ರೆಸ್ಟ್ ಬಂದು ಅವರು ಕಲಿಯೋದು ತುಂಬ thanks.
ಯೂಟ್ಯೂಬ್ ಚಾನಲಿಂದ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆದು ಬಂತು. ನಮ್ಮ ಮಕ್ಕಳಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಆಯಿತು. Thank you.
ಇವತ್ತಿನ ದಿನ ಈ ಒಂದು ಸ್ಕೂಲ್ ಲೆವೆನ್ ಅಂತೇಳಿ ಇವರೊಂದು ಪ್ರೋಗ್ರಾಮ್ ಅನ್ನ ನಡೆಸ್ಕೊಟ್ರು. ಈ ಪ್ರೋಗ್ರಾಮ್ ಅಲ್ಲಿ ಆ, ಕನ್ನಡ ಪದ್ಯಗಳನ್ನ, ಹಿಂದಿ ಪದ್ಯಗಳನ್ನ ಮತ್ತು ಇಂಗ್ಲಿಷ್ ಪೋಯಮ್ಸ್ ಗಳನ್ನ ಅಚ್ಚುಕಟ್ಟಾಗಿ ಹೊಸ ರೀತಿಯಲ್ಲಿ ಹೇಗೆ ಹಾಡಬೇಕು ಅನ್ನೋದನ್ನ ಇವರು ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಶಾಲೆಯ ಎಲ್ಲ ಲ್ಯಾಂಗ್ವೇಜ್ ಶಿಕ್ಷಕರು ಈ ಒಂದು ಆ, ಸದು- ಸದುಪಯೋಗವನ್ನ ಪಡಿಸ್ಕೋಬೇಕಂತೇಳಿ ಆ, ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಒಳ್ಳೆ ಒಂದು ಚೆನ್ನಾಗಿತ್ತು ಪ್ರೋಗ್ರಾಮ್, ಮಕ್ಕಳಿಗೆ ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಇತ್ತು. ಇವತ್ತಿನ ದಿನ ಹೊಸ ವರ್ಷ ಒಂದು ಹೊಸ ರೀತಿಯಲ್ಲಿ ಪೋಯಮ್ಸ್ ಗಳನ್ನ ಇವರು ಆ, ಒಂದು ಯಾವ ರೀತಿ ರಿಸೈಟ್ ಮಾಡಬೇಕು, ಯಾವ ರೀತಿ ಸಿಂಗ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇದು ಮಕ್ಕಳಿಗೆ ಮನೋರಂಜನೆಯೂ ಆಯಿತು, ಮತ್ತೆ ಮಕ್ಕಳಿಗೆ ಒಂದು ಆ, ಕಲಿಕೆಯೂ ಸಹ ಆಯಿತು. ಧನ್ಯವಾದಗಳು.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J Jyoti Prakash, D J Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.